ಈ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾರೆ. ಜೋರಾದ ಚಪ್ಪಾಳೆ ಮೂಲಕ ನಾವು ಗೌರವವನ್ನ ಸಲ್ಲಿಸೋಣ.
ಗತಿಯನ್ನು ಬಿಡ್ತಾ ವ್ಯಾಸಪೀಠದ ಮೇಲೆ ಆಸೀನರಾಗಿರುವಂಥ ಪರಮ ಪೂಜನೀಯ ದಿವ್ಯತ್ರಯರಿಗೆ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ ಹಾಗೂ ಇಡೀ ಕಾರ್ಯಕ್ರಮದಲ್ಲಿ ನನಗೆ ಸಹಕಾರ ನೀಡ್ತಾ ಇರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನಾನು ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ಬಹುಶಃ afzalpurದಲ್ಲಿ ಕಾರ್ಯಕ್ರಮ ಇದ್ದಾಗೆಲ್ಲ ಯೋಚನೆ ಬರೋದಿದೆ, ಹೆಸರಿಗೆ ಮಾತ್ರ ಊರಿನ ಹೆಸರು afzalpur, ಇರೋರೆಲ್ಲ ಶಿವಾಜಿ ಕುಡಿಗಳೇ ಅಂತ. ಹೇಳಕ್ ಬಹಳ ಸಂತೋಷ ಅನಿಸ್ತಾ ಇದೆ. ಇಷ್ಟೊತ್ತು ಪರಮ ಪೂಜ್ಯ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದ್ದಾರೆ, ಹಿರಿಯರು ಹಿಂದುತ್ವ ಜಾಗೃತವಾಗಬೇಕಾಗಿದೆ. ಬಹುಶಃ ಈ ಸಂದರ್ಭದಲ್ಲಿ ನಾವು ಗಣೇಶೋತ್ಸವದ ಪಂಡಾಲ್ನಲ್ಲಿ ಕೂತಿದ್ದೀವಿ. ನಾವು ಆಚರಿಸುವಂತ ಎಲ್ಲ ಹಿಂದೂ ಸಂಸ್ಕೃತಿ ಹಬ್ಬಗಳಿಗೂ ಒಂದು ಪೌರಾಣಿಕ ಇತಿಹಾಸ ಇದ್ರೆ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಾತ್ರ ಒಂದು ಕ್ರಾಂತಿ ಇತಿಹಾಸ. ಕಳೆದ ನೂರ ಮೂವತ್ತು ವರ್ಷಗಳ ಹಿಂದೆ ಬಾಲ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಗರ್ಭಗುಡಿಯಲ್ಲಿದ್ದಂಥ ಗಣಪನನ್ನ ಬೀದಿಗೆ ತಂದಿಟ್ಟು ಜಾತಿ, ರಾಜಕೀಯ ಆಸಕ್ತಿ, ಅನೇಕ ತತ್ವ ಸಿದ್ಧಾಂತಗಳ ಹೆಸರಿನಲ್ಲಿ ಒಡೆದು ಹೋಗಿದ್ದಂಥ ಹಿಂದೂ ಸಮಾಜವನ್ನ ಏಕಛಾಯಾಚಿತ್ರದಡಿಗೆ ತಂದು ಹಿಂದುತ್ವವನ್ನು ಏಕಕಂಠ ಸ್ವರೂಪವಾಗಿ ಧರ್ಮ ಜಾಗೃತಿಗೋಸ್ಕರ, ದೇಶ ಜಾಗೃತಿಗೋಸ್ಕರ ಒಗ್ಗೂಡಿಸಲಿಕ್ಕೆ ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವ ಶುರು ಮಾಡಿದ್ರು. ನೂರ ಮೂವತ್ತು ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಮಣ್ಣಿನಲ್ಲಿ ಶುರುವಾದಂತ ಸಾರ್ವಜನಿಕ ಗಣೇಶೋತ್ಸವ, ಅಂದು ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ನಿಂದ ಆದಂತ ಕ್ರಾಂತಿ ಇತಿಹಾಸ, ಅಂದು ಆ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ ಎದ್ದು ಬಂದಂತ ಕ್ರಾಂತಿಕಾರಿಗಳು ಎಂತೆಂತ ದಿಗ್ಗಜರು. ಬಹುಶಃ ಇವತ್ತಿಗೂ ಇಡೀ ಭಾರತ ದೇಶ ಆರಾಧಿಸುವಂತ ಸ್ವತಂತ್ರದ ಇತಿಹಾಸಕ್ಕೆ ಒಂದು ಹೊಸ ಹಾದಿಯನ್ನ ತೋರಿಸಿಕೊಟ್ಟಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರ ಕ್ರಾಂತಿ ಇತಿಹಾಸ ಶುರುವಾಗಿದ್ದು ಇದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ಗಳಿಂದ. ಒಂದು ಕಾಲದಲ್ಲಿ ಅಭಿನವ ಭಾರತ ಸಂಘಟನೆಯ ಸಮಸ್ತ ಕ್ರಾಂತಿಕಾರಿಗಳ ಕ್ರಾಂತಿ ಇತಿಹಾಸ ಹುಟ್ಟುಕೊಳ್ಳೋದು ಇದೇ ಸಾರ್ವಜನಿಕ ಗಣೇಶೋತ್ಸವದ ಮೂಲಕ. ಅದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ನಲ್ಲಿ ಇವತ್ತು ನಾವು ಕೂತಿದ್ದೀವಿ. ಕಳೆದ ನೂರ ಮೂವತ್ತು ವರ್ಷಗಳ ಹಿಂದೆ ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವವನ್ನು ಶುರು ಮಾಡಿದಾಗ ಆಗ ಅವರ ಕಣ್ಣ ಮುಂದೆ ಇದ್ದಿದ್ದು ಒಂದೇ ಒಂದು ಕನಸು, ಅದು ಹಿಂದೂಗಳನ್ನು ಜಾಗೃತಗೊಳಿಸಬೇಕು, ಭಾರತೀಯರನ್ನ ಜಾಗೃತಿಗೊಳಿಸಬೇಕು, ಈ ಜಾಗೃತಿಯ ಮೂಲಕ ಭಾರತದಲ್ಲಿರುವಂತಹ ಬ್ರಿಟಿಷರನ್ನ ಭಾರತದಿಂದ ತೊಲಗಿಸಬೇಕು ಅಂತ. ಸಾರ್ವಜನಿಕ ಗಣೇಶೋತ್ಸವ ಶುರುವಾಗಿ ನೂರ ಮೂವತ್ತು ವರ್ಷಗಳ ನಂತರ ಇವತ್ತು ಅದೇ ಸಾರ್ವಜನಿಕ ಗಣೇಶೋತ್ಸವದ ಪಂಡಾಲ್ ಅಂತ ಸಾವರ್ಕರ್ ಅವರು ಅಂದು ಹೇಳಿದಂತ ಮಾತು ಇವತ್ತು ನಮ್ಮ ಕಿವಿಗಳಲ್ಲಿ ಮತ್ತೊಮ್ಮೆ ಗುಂಜಿಸುವಂತ ಅವಶ್ಯಕತೆ ಇದೆ. ನಮ್ಮ ಧರ್ಮಕ್ಕೆ ಯಾರಿಂದಾದ್ರೂ ತೊಂದರೆ ಇದೆ ಅಂದ್ರೆ ಅದು ನಮ್ಮ ಧರ್ಮದಲ್ಲೇ ಹುಟ್ಟಿರ್ತಾರಲ್ಲ ಅವರಿಂದಲೇ. ಇವತ್ತು ನಮ್ಮ ಹಿಂದೂಗಳ ಪರಿಸ್ಥಿತಿ ಬಹುಶಃ ಈ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ ನಮ್ಮ ನಮ್ಮ ಧರ್ಮ ಕಾರ್ಯವನ್ನ ಹಿಂದೂಗಳ ಮರೆತು ಕೂತಿದ್ದೀವಿ. ಧರ್ಮಕ್ಕೋಸ್ಕರ ನಾವು ನಡಿಬೇಕಾದಂತ ಕರ್ಮಯೋಗದ ಹಾದಿಯನ್ನು ಮರೆತು ಕೂತಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಗೆ ಶ್ರೀಕೃಷ್ಣ ಪರಮಾತ್ಮನ ಭಗವತ್ ಉಪದೇಶದ ಉಪದೇಶಗಳು ಮತ್ತೊಮ್ಮೆ ನಮ್ಮಲ್ಲಿ ಮೊಳಗಬೇಕಾಗಿದೆ. ಅಂದು ಅರ್ಜುನ ಕೂಡ ನಮ್ಮಂತೆಯೇ ಧರ್ಮ ಕಾರ್ಯವನ್ನ ಮರೆತು ಕೈಲಿದ್ದಂತ ಶಸ್ತ್ರಾಸ್ತ್ರಗಳನ್ನ ಕಳ ಕಳಚಿಟ್ಟು ಕೂತಾಗ ಇನ್ ನನ್ ಕೈಯಿಂದ ಯುದ್ಧ ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ ಕೃಷ್ಣ, ನೀನೇ ಎಲ್ಲ ನೋಡ್ಕೊಳ್ಬೇಕು ಅಂತ ಶರಣಾಗತಿ.
ಕೂತಾಗ ಆಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಲ್ಲಿ ಮತ್ತೊಮ್ಮೆ ಧರ್ಮಜ್ಞಾನವನ್ನು ತುಂಬಿಸ್ಲಿಕ್ಕೆ ಮಾಡಿದಂತ ಗೀತೋಪದೇಶ. ಆ ಗೀತೋಪದೇಶದ ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಕುತಸ್ವ ಕಶ್ಮಲವಿದಂ ವಿಷಮೇ ಸಂಪುತ ಸ್ಥಿತ ಮನಾರ್ಯ ದುಷ್ಟನ ಸ್ವರ್ಗ ಮಕೃತಿಕರಂ ಅರ್ಜುನ ಕ್ಲೈಭಿಮಸ್ಮಗ ಭಾರತ ನೈತತು ಪ್ರಪತ್ತತೆ ಹೃದ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಪರಂತಪ. ಅರ್ಜುನ, ಈ ಸಂದರ್ಭದಲ್ಲಿ ನಿನ್ನ ಧರ್ಮ ಕಾರ್ಯವನ್ನು ಮರೆತು ದೇಶ ಧರ್ಮ ಕಟ್ಕೊಂಡು ನನಗೆ ಏನಾಗಬೇಕು ಅಂತ ಸುಮ್ಮನೆ ಕೂರೋದಲ್ಲಪ್ಪ. ನಿನ್ನ ಧರ್ಮ ರಕ್ಷಣೆ ಹೊಣೆಗಾರಿಕೆ ನಿನ್ನ ಹೆಗಲ ಮೇಲಿದೆ. ನಿನ್ನ ಪೂರ್ವಿಕರ ಶವಗಳನ್ನು ನೆನಪಿಸ್ಕೊಂಡು ಧರ್ಮ ಕಾರ್ಯಕ್ಕೆ ಸಿದ್ಧನಾಗುವಂತ ಅರ್ಜುನನನ್ನ ಬಡಿ ತಪ್ಪಿಸ್ಲಿಕ್ಕೆ ಕೃಷ್ಣ ಮಾಡಿದಂತ ಗೀತೋಪದೇಶ ಮತ್ತೊಮ್ಮೆ ನಮ್ಮ ಮಧ್ಯದಲ್ಲಿ ಮೊಳಗಬೇಕಾಗಿದೆ. ನಮ್ಮೆಲ್ಲ ಧರ್ಮಜ್ಞಾನ ಮತ್ತೊಮ್ಮೆ ಜಾಗೃತವಾಗಬೇಕು. ಯಾಕೆ ಜಾಗೃತವಾಗಬೇಕಂದ್ರೆ ಈ ಹಿಂದೂ ಸಮಾಜದ ಪರಿಸ್ಥಿತಿ ಆ ರೀತಿಯಲ್ಲಿದೆ. ನಾವು ನಮ್ಮ ಪರಿಸ್ಥಿತಿ ಹಿಂದೂ ಸಮಾಜದ ಯಾವ ರೀತಿ ಆಗಿದೆ ಅಂದ್ರೆ ಬಹಳ ಹಿಂದೆ ಹೋಗುವಂತ ಅವಶ್ಯಕತೆ ಇಲ್ಲ. ನನ್ನ ನೆಚ್ಚಿನ ಬಂಧುಗಳೇ, ನೀವೇ ಯೋಚನೆ ಮಾಡಿ, ಕಳೆದ ಒಂದು ತಿಂಗಳುಗಳ ಹಿಂದೆ ಬಾಂಗ್ಲಾದೇಶದ ಹಿಂದೂಗಳಿಗೆ ಯಾವ ಪರಿಸ್ಥಿತಿ ಬಂದಿದೆ? ಪ್ರತಿನಿತ್ಯ ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ನಾವು, ಪ್ರತಿದಿನ ಪತ್ರಿಕೋದ್ಯಮಗಳಲ್ಲಿ ಓದ್ತಾ ಇದ್ದೀವಿ ನಾವು. ಬಾಂಗ್ಲಾದಲ್ಲಿ ಹಿಂದೂಗಳ ಮನೆಯನ್ನು ಹುಡುಕಿ ಹುಡುಕಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಲಾಗ್ತಾ ಇದೆ. ಬಾಂಗ್ಲಾದ ಹಿಂದೂಗಳ ಮನೆಗೆ ಬೆಂಕಿ ಇಡಲಾಗ್ತಾ ಇದೆ. ಹಿಂದೂಗಳನ್ನ ಮನೆಯಿಂದ ಹೊರಗೆ ಎಳೆದು ತಂದು ನಡು ಬೀದಿನಲ್ಲಿ ನಿಲ್ಲಿಸಿ ಹಿಂದೂಗಳನ್ನ ಹೊಡೆಯಲಾಗ್ತಾ ಇದೆ ಬಾಂಗ್ಲಾದೇಶದಲ್ಲಿ. ಯಾಕೆ ಪರಿಸ್ಥಿತಿ ಬಂತು ಬಾಂಗ್ಲಾದ ಹಿಂದೂಗಳಿಗೆ? ಜಾಗೃತಿಯ ಕೊರತೆ. ನನ್ನ ನೆಚ್ಚಿನ ಬಂಧುಗಳೇ, ನಾವು ನೆನಪಿಸ್ಕೊಳ್ಬೇಕು, ಈ ರೀತಿಯ ಪರಿಸ್ಥಿತಿ ಹಿಂದೂ ಸಮಾಜಕ್ಕೆ ಬಂದಿರೋದು ಬಾಂಗ್ಲಾದೇಶದಲ್ಲಿ ಮಾತ್ರ ಅಲ್ಲ, ಈಗ ಒಂದು ತಿಂಗಳುಗಳ ಹಿಂದೆ ಮಾತ್ರ ಅಲ್ಲ. ಇದೇ ರೀತಿಯ ಪರಿಸ್ಥಿತಿ ಇದೇ ಹಿಂದೂ ಸಮಾಜಕ್ಕೆ ಕಳೆದ ಮೂರುವರೆ ದಶಕಗಳ ಹಿಂದೆ, ಅರ್ಥಾತ್ ಮೂವತ್ತೈದು ವರ್ಷದ ಹಿಂದೆ ಕಾಶ್ಮೀರದಲ್ಲೂ ಬಂದಿತ್ತು. ಕಾಶ್ಮೀರ ಸ್ಟೇಟ್ ಅಂಡ್ ಟರ್ಬುಲೆನ್ಸ್ ಎಂಬ ಪುಸ್ತಕದಲ್ಲಿ ಲೇಖಕರು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ, ಕಾಶ್ಮೀರದ ಕಾಶ್ಮೀರದಲ್ಲಿದ್ದಂತ ಹಿಂದೂಗಳ ನರಮೇಧಗಳಾದವು. ಆ ನರಮೇಧಗಳನ್ನು ತಪ್ಪಿಸಿಕೊಂಡು ಬಂದಂತ ಹಿಂದೂಗಳು ಇವತ್ತಿಗೂ ನಮ್ಮದೇ ಭಾರತ ದೇಶದ ರಾಜಧಾನಿ ದೆಹಲಿಯ ರಾಜಬೀದಿಗಳಲ್ಲಿ ಅಕ್ಷರಶಃ ನಿರಾಶ್ರಿತರಾಗಿ ಓಡಾಡ್ತಿದ್ದಾರೆ. ಕಾಶ್ಮೀರದ ಹಿಂದೂಗಳಿಗೆ ಯಾಕಿಂತ ಪರಿಸ್ಥಿತಿ ಬಂತು ಮೂವತ್ತೈದು ವರ್ಷದ ವರ್ಷಗಳ ಹಿಂದೆ? ಮತ್ತದೇ ಜಾಗೃತಿ ಕೊರತೆ. ಬಾಂಗ್ಲಾದ ಹಿಂದೂಗಳಿಗೆ ಬಂದ ಪರಿಸ್ಥಿತಿ, ಕಾಶ್ಮೀರದ ಹಿಂದೂಗಳಿಗೆ ಬಂದ ಪರಿಸ್ಥಿತಿ, ನಮ್ಮದೇ ರಾಜ್ಯದ ಸುತ್ತಮುತ್ತ ಹಿಂದೂಗಳಿಗೆ ಬಂದಿರುವಂತಹ ಪರಿಸ್ಥಿತಿ, ನಮ್ಮ ಸಮಾಜದಲ್ಲಿ ಘಟಿಸ್ತಾ ಇರುವಂತಹ ಸಮಾಜಘಾತಕ ಕೃತ್ಯಗಳು, ಯಾಕಿಂತ ಕೃತ್ಯಗಳು ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಸಮಾಜದಲ್ಲಿ ಘಟಿಸ್ತಾವೆ? ಆಯೋಜನೆ ಮಾಡಿರುವಂತ ಸಮಸ್ತ ಕಾರ್ಯಕರ್ತ ಅಣ್ಣಂದ್ರಿಗೆ, ವಿಶೇಷವಾಗಿ ಕಾರ್ಯಕರ್ತ ಅಣ್ಣಂದಿರಿಗೆ ಒಂದು ಕಾರ್ಯಕ್ರಮವನ್ನ ಊರಿನಲ್ಲಿ ಆಯೋಜನೆ ಮಾಡ್ಬೇಕಂದ್ರೆ ತಿಂಗಳುಗಳ ಗಟ್ಟಲೆ ಮನೆಯನ್ನ ಬಿಟ್ಟು, ಊಟವನ್ನ ಬಿಟ್ಟು, ನಿದ್ದೆಯನ್ನ ಬಿಟ್ಟು, ಮನೆಯಲ್ಲಿ ನೂರೆಂಟು ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮೊದಲು ಧರ್ಮದ ಕೆಲಸ, ದೇಶದ ಕೆಲಸ, ಊರಿನ ಜನರ ಜಾಗೃತಿ ಕೆಲಸ ಆಗಬೇಕಂತ ಮನೆ ಕೆಲಸವನ್ನ ಬಿಟ್ಟು ಬಂದು ಧರ್ಮದ ಕೆಲಸ ಮಾಡಿಬಿಡ್ತಾರೆ. ಆ ಕಾರ್ಯಕರ್ತ ಅಣ್ಣಂದ್ರಿಗೆ ನಾವ್ ಏನ್ ಸಲ್ಲಿಸ್ತೀವೋ ಅಲ್ವೋ, ಆದ್ರೆ ನಮ್ಮ ಶಾಸ್ತ್ರಗಳಲ್ಲಿ ನಮ್ಮ ಪೂರ್ವಿಕರು ಹೇಳಿದ್ದಾರೆ ಮಾತು, ಧರ್ಮೋ ರಕ್ಷಣೆ. ಅಕಸ್ಮಾತ್ ನಮ್ಮ ಮನೆ ಮುಂದೆ ಬಂದ್ರೆ, ನಮ್ಮ ಮಕ್ಕಳ ಮುಂದೆ, ನಮ್ಮ ಹಿಂದೂ ಧರ್ಮದ ಯುವಕ ಯುವತರ ಮುಂದೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ನಮ್ಮ ಧರ್ಮದ ಒಂದೊಂದು ಮಗು ಕೂಡ ಎದೆ ಉಪ್ಪಿಸ್ಕೊಂಡೆ ತಟ್ಕೊಂಡು ಹೇಳ್ಕೊಳ್ಬೇಕು, ಕೇವಲ ರಾಮರಲ್ಲಪ್ಪ, ಇಡೀ ರಾಮರ ವಂಶ ವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು.
ನಮ್ಮ ಮಕ್ಕಳ ಬಾಯಿಂದ ಬರಬೇಕು. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನಲಾರಣ್ಯ, ಅನಲಾರಣ್ಯನ ಮಗ ಭೃಗು, ಭೃಗುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವರ್ತ, ಪ್ರವರ್ತನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ನಮ್ಮ ಮನೆಯ ಒಂದೊಂದು ಹಿಂದೂ ಮನೆಯಲ್ಲಿ ಜಾಗೃತಿ ಬಂದ್ರೆ ಸಾಕು. ನನ್ನ ನೆಚ್ಚಿನ ಬಂಧುಗಳು, ಇಷ್ಟೇ ಜಾಗೃತಿ, ಇಷ್ಟು ಜಾಗೃತಿ ಮನೆ ಮನೆಯಲ್ಲಿ ಬಂದ್ರೆ ಸಾಕು, ಮುಂದೊಂದು ದಿನ ಈ ಸನಾತನ ಧರ್ಮವನ್ನ ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗಿರೋದಿಲ್ಲ. ಇವತ್ತು ನಾವು ಮಾಡಬೇಕಾಗಿರೋ ಕೆಲಸ ಇದೆ. ಅಂತ ರಾಮರ ಭಕ್ತಿ, ಅಂತ ಸೀತಾ ಮಾತೆಯ ಭಕ್ತಿ, ರಾಮರ ಆದರ್ಶ, ರಾಮರಿಗೆ ನಾವು ಮಂದಿರದಲ್ಲಿ ಮಾತ್ರ ಅಲ್ಲ, ಮನೆ ಮನೆಯಲ್ಲೂ ಜಯವನ್ನ ತಂದುಕೊಟ್ರೆ ದೇಶದಲ್ಲಿ ಧರ್ಮಕ್ಕೆ ಜಯ ಆಗುತ್ತೆ. ರಾಮರಿಗೆ ಜಯ ಆದಲ್ಲೆಲ್ಲ ಆದಾಗೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ, ನಿಶ್ಚಯವಾದ ಮಾತು ಅಂತ ನಮ್ಮ ಪೂರ್ವಿಕ ರಘುವೀರ ಗದ್ಯಂನಲ್ಲಿ ಬರೆದು ಹೋದ್ರು. ದಶವದನ ದಮಿತ ದೈವತ ಪರಿಷತ್ ಅಭ್ಯರ್ಥಿತ ದಾಶರಥಿ ಭಾರತ್ ಮಾತಾ ಕಿ ವಂದೇ ಗಣಪತಿ ಬಪ್ಪ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್ ಶ್ರೀರಾಮಕೃಷ್ಣ ಅರ್ಪಣಮಸ್ತು.